BJPಯ ಒಳವಲಯದಲ್ಲಿ ದೊಡ್ಡ ದೊಡ್ಡ ಬೆಳವಣಿಗೆಗಳಾಗ್ತಾ ಇದ್ದಾವೆ. ಅದಕ್ಕೆ ಕಾರಣ ನರೇಂದ್ರ ಮೋದಿ. ಇಷ್ಟರಲ್ಲೇ ದೊಡ್ಡ ನಿರ್ಧಾರಗಳು ಹೊರಬರಲಿವೆ. BJPಯ ಮನೆ ಒಳಗೆ ಈಗ ಒಂದರ್ಥದಲ್ಲಿ ಕಂಪನ ಉಂಟಾಗಿದೆ. ಯಾರೆಲ್ಲ ಕಳ್ಳಾಟ ಮಾಡ್ತಾ ಇದ್ರು, ಮೋದಿಯವರ ಹೆಸರಲ್ಲಿ ಗೆದ್ದು ಬಿಡ್ಬೋದು ಅನ್ನೋರು ಈಗ ಮನೆಗೆ ಹೋಗೋದು ಗ್ಯಾರಂಟಿ. ಹಲವು ರಾಜ್ಯಗಳ BJP ಮುಖ್ಯಮಂತ್ರಿಗಳ ಬದಲಾವಣೆ ಆಗ್ತಾ ಇದೆ. ಹೊಸ ಹೊಸ ರಾಜ್ಯಪಾಲರ ನೇಮಕ ಸಹ ಆಗ್ತಾ ಇದೆ. 2029ರ ಹೊತ್ತಿಗೆ ಭಾರತವನ್ನು ಅಭಿವೃದ್ಧಿ ಪಥದಲ್ಲಿ ಮತ್ತಷ್ಟು ವೇಗವಾಗಿ ಕೊಂಡೊಯ್ಯುವ ಪ್ರಯತ್ನಕ್ಕೆ ಈಗ BJP ಸರ್ಕಾರ ಕೈ ಹಾಕ್ತಾ ಇದೆ. ಬರೀ ಮಾತಾಡೋರು, ವಿವಾದವನ್ನುಂಟು ಮಾಡೋರು ಸೈಡ್ ಲೈನ್ ಆಗ್ತಾ ಇದ್ದಾರೆ. ಒನ್ ಅಂಡ್ ಓನ್ಲಿ ಮಾನದಂಡ ಪರ್ಫಾರ್ಮೆನ್ಸ್. ಅದು ಯಾರೇ ಆಗಿರ್ಬೋದು, BJPಯ ನಾಯಕರಾಗಿರ್ಬೋದು, ಹಾಲಿ CMಗಳಾಗಿರ್ಬೋದು, ಕೇಂದ್ರ ಸಚಿವರಾಗಿರ್ಬೋದು, ಎಲ್ಲರ ಮುಖದಲ್ಲಿ ಈಗ ಆತಂಕದ ಭಾವ. ಯಾರಿಗೆ ಪ್ರಮೋಷನ್ ಆಗುತ್ತೆ, ಯಾರಿಗೆ ಡಿಮೋಷನ್ ಆಗುತ್ತೆ ಅಂತ. ಬೇರೆ ಪಕ್ಷಗಳಲ್ಲಾದ್ರೆ ನೀವು ಎಕ್ಸ್ಪೆಕ್ಟ್ ಮಾಡಿ ಬಿಡ್ಬೋದು ಏನ್ ಬೆಳವಣಿಗೆ ಆಗ್ಬೋದು ಅಂತ. ಆದ್ರೆ ಮೋದಿ ಮನಸ್ಸಲ್ಲಿ ಏನ್ ಓಡ್ತಾ ಇದೆ ಅಂತ ಗ್ರಾಸ್ಪ್ ಮಾಡೋದು ತುಂಬಾ ಕಷ್ಟ. ಮೋದಿಯ ಹಾಲಿ ಮಂತ್ರಿಮಂಡಲದಿಂದಲೇ ಹಲವರನ್ನ ಈಗ ಪರ್ಮನೆಂಟ್ ಆಗಿ ಮನೆಗೆ ಕಳಿಸೋದಿಕ್ಕೆ ಪ್ಲಾನ್ ಆಗಿದೆ. ಈಗಾಗಲೇ ಕೇಂದ್ರ ಸಚಿವರ ಪರ್ಫಾರ್ಮೆನ್ಸ್ ರಿಪೋರ್ಟ್ ಪ್ರಧಾನಿ ಟೇಬಲ್ ಮೇಲಿದೆ. ಕೇವಲ ಕೆಲಸ ಮಾಡೋದಷ್ಟೇ ಅಲ್ಲ, ಪಕ್ಷಕ್ಕಾಗಿ, ಪಕ್ಷದ ಗೆಲುವಿಗಾಗಿ ಏನ್ ಮಾಡಿದ್ರಿ ಅನ್ನೋದನ್ನು ಹೇಳ್ಬೇಕು. 2021ರ ಗುರಿಯನ್ನ ಈಗಲೇ ಹಾಕಿಕೊಳ್ಳಲಾಗಿದೆ. ಅಧಿಕಾರಕ್ಕೆ ಬರಬೇಕು ಅಂದ್ರೆ ಸಾಮಾಜಿಕ ಜಾಲತಾಣಗಳನ್ನು ಸಮರ್ಥವಾಗಿ ಬಳಸಿಕೊಳ್ಬೇಕು. ಯಾರೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿದ್ದಾರೆ ಅವರನ್ನ ಗುರುತಿಸಲಾಗ್ತಾ ಇದೆ. ಇದನ್ನ ಕೇಳಿದ್ರೆ ನಿಮ್ಗೆ ವಿಚಿತ್ರ ಅನ್ನಿಸ್ಬೋದು. ಸೋಷಿಯಲ್ ಮೀಡಿಯಾದಲ್ಲಿ ಯಾರಿಗೆ 50,000ಕ್ಕಿಂತ ಕಡಿಮೆ ಫಾಲೋವರ್ಸ್ ಇದ್ದಾರೋ ಅವ್ರು ಯಾರಿಗೂ ಟಿಕೆಟೇ ಸಿಗ್ತಾ ಇಲ್ಲ BJPನಲ್ಲಿ. ಬಿಹಾರದಲ್ಲಿ ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಎಲೆಕ್ಷನ್ ಇದೆ. ಸ್ಪೆಷಲ್ ಆಗಿ ಬಿಹಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗಾದ್ರೂ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಬ್ಲಾಕ್ ಮೇಲ್ ನಡೆಯೋದಿಲ್ಲ. ಮಗಳಿಗೆ ಕೊಡಿ, ಹೆಂಡತಿ ಕೊಡಿ, ಅತ್ತೆ ಕೊಡಿ, ಮಾವನಿಗೆ ಕೊಡಿ, ಈ ರೀತಿ ಯಾವುದೇ ಬೇಡಿಕೆ ಇಡುವಂತಿಲ್ಲ. ಕೆಲಸ ಮಾಡೋರ್ನೇ ಈಗ BJP ತೆಗೆದಾಕ್ತಾ ಇದೆ. ಉದಾಹರಣೆಗೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾರನ್ನ ಅವರ ಹುದ್ದೆಯಿಂದ ಕೆಳಗಿಳಿಸಲಾಗ್ತಾ ಇದೆ. ಮನೋಜ್ ಸಿನ್ಹಾರಂತ ಲೆಫ್ಟಿನೆಂಟ್ ಗವರ್ನರ್ ಕಾಶ್ಮೀರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಎಲೆಕ್ಷನ್ ಸಹ ಸಕ್ಸಸ್ಫುಲ್ ಆಗಿ ಆಯ್ತು, ಯಾವುದೇ ಕಪ್ಪು ಚುಕ್ಕೆ ಬರಲಿಲ್ಲ. 65% ವೋಟಿಂಗ್ ಆಗಿತ್ತು ಕಾಶ್ಮೀರದಲ್ಲಿ. ಎಲ್ಲವನ್ನು ಸ್ಮೂತ್ ಆಗಿ ನಡೆಸಿಕೊಂಡು ಹೋಗ್ತಾ ಇದ್ರು ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಕಾಶ್ಮೀರದಲ್ಲಿ. ಅಂತಹವರನ್ನೇ ತೆಗೆದು ಹಾಕಲಾಗ್ತಾ ಇದೆ. ದೆಲ್ಲಿನೂ ಸಹ ಕೇಂದ್ರಾಡಳಿತ ಪ್ರದೇಶ. ಅಲ್ಲಿ ಕೇಜ್ರಿವಾಲ್ ರ ಜೊತೆಗೇನು ಲೆಫ್ಟಿನೆಂಟ್ ಗವರ್ನರ್ ಆಗಿ ಕೆಲಸ ಮಾಡಿದ್ರು ವಿನಯ್ ಕುಮಾರ್ ಸಕ್ಸೇನಾ, ಇವರನ್ನ ಜಮ್ಮು ಕಾಶ್ಮೀರಕ್ಕೆ ಕಳಿಸಲಾಗುವುದು ಅಂತ ಹೇಳಲಾಗ್ತಾ ಇದೆ. ಕಾರಣ, ಕೇಜ್ರಿವಾಲ್ ಅಂತಹ ಡ್ರಾಮಾ ಮಾಸ್ಟರ್ನೇ ಇನ್ನಿಲ್ಲದಂತೆ ಕಾಡಿದವರು ಇವರು. ಸಕ್ಸೇನಾ ಅವರನ್ನೇ ಜಮ್ಮು ಕಾಶ್ಮೀರಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಆಗಿ ಕಳಿಸೋದಿಕ್ಕೆ ಪ್ರಮುಖ ಕಾರಣ ದಿಲ್ಲಿನಲ್ಲಿ ಕೇಜ್ರಿವಾಲ್ ವಿರುದ್ಧ ಸಾಕಷ್ಟು ಹೋರಾಟ ಕೊಟ್ಟಿದ್ರು. ಅಂತಹವರನ್ನ ಈಗ ಕ್ಲಿಷ್ಟಕರ ಪರಿಸ್ಥಿತಿ ಇರುವ ಜಮ್ಮು ಕಾಶ್ಮೀರಕ್ಕೆ ಲೆಫ್ಟಿನೆಂಟ್ ಆಗಿ ಕಳಿಸೋದ್ರಿಂದ ಪರಿಸ್ಥಿತಿ ಮತ್ತಷ್ಟು ಸುಧಾರಿಸಬಹುದು ಅನ್ನೋದು BJP ಲೆಕ್ಕಾಚಾರ. ದಿಲ್ಲಿನಲ್ಲಿ ಹೇಗಿದ್ರು BJPಯದ್ದೇ ಗೌರ್ಮೆಂಟ್ ಇದೆ, ಯಾರಿದ್ರೇನು ಇಬ್ರು ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾರೆ ಅಷ್ಟೇ. ಈಗ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಆಗಿರುವ ಮನೋಜ್ ಸಿನ್ಹಾರನ್ನ ಭಾರತದ ಯಾವುದಾದ್ರೂ ದೊಡ್ಡ ರಾಜ್ಯಕ್ಕೆ ರಾಜ್ಯಪಾಲರನ್ನಾಗಿಸುವ ಪ್ಲಾನ್ ಆಗ್ತಾ ಇದೆ BJP ಒಳವಲಯದಲ್ಲಿ. ಇನ್ನು ಮುಖ್ಯಮಂತ್ರಿಗಳ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದಾಗ 4 ಜನ BJPಯ ಹಾಲಿ ಮುಖ್ಯಮಂತ್ರಿಗಳಿಗೆ ತೂಗುಗತಿ ತೂಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಅವರು ರಾಜೀನಾಮೆ ಕೊಟ್ಟು ಮನೆ ಸೇರಬಹುದು. ಅದಕ್ಕೆ ಕಾರಣ ಪರ್ಫಾರ್ಮೆನ್ಸ್ ತೋರಿಸಿಲ್ಲ. ಮೋದಿ ಅವರು ಮೊನ್ನೆ ಗುಜರಾತ್ನಲ್ಲಿ 2 ದಿನ ಪ್ರವಾಸ ಮಾಡಿ ಅಲ್ಲೇ ತಂಗಿದ್ರು ಕೂಡ. ಅದೇ ಸಂದರ್ಭದಲ್ಲಿ ದೇಶದ ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳನ್ನ ಬದಲಾಯಿಸುವ ರಣತಂತ್ರ ಹೆಣೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಫಸ್ಟ್ ಬದಲಾಗುವ ಮುಖ್ಯಮಂತ್ರಿ ಗುಜರಾತ್ನವರೇ. ಯಾಕಂದ್ರೆ ಹಾಲಿ ಗುಜರಾತ್ನ ಮುಖ್ಯಮಂತ್ರಿಯಿಂದ ಮೋದಿಯವರಿಗೆ ಸಂತುಷ್ಟಿಯಾಗಿಲ್ಲ, ಕೆಲಸ ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ಪಕ್ಷದ ಬಲವರ್ಧನೆಗೆ ಬೇಕಾದ ಆಕ್ಟಿವ್ನೆಸ್ ಹಾಲಿ ಮುಖ್ಯಮಂತ್ರಿಯಲ್ಲಿಲ್ಲ. ಕೆಲಸ ಮಾಡೋದಷ್ಟೇ ರಾಜಕಾರಣದಲ್ಲಿ ಇಂಪಾರ್ಟೆಂಟ್ ಆಗಲ್ಲ. ಏನ್ ಕೆಲಸ ಮಾಡಿದ್ವಿ, ತಮ್ಮ ಸಕ್ಸಸ್ ಸ್ಟೋರಿನ ಜನರ ಮುಂದೆ ಕೊಂಡೊಯ್ಬೇಕಾಗತ್ತೆ, ಅದನ್ನ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಸಾರ್ವಜನಿಕರ ಮೆಮೊರಿ ಶಾರ್ಟ್ ಟರ್ಮು, ಅಲ್ಪಕಾಲಿಕ, ಬೇಗ ಮರ್ತು ಬಿಡ್ತಾರೆ ವಿಷಯಗಳನ್ನ. ಸರ್ಕಾರ ತಾನು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನ ಆಗಾಗ ನೆನಪಿಸ್ತಾ ಇರಬೇಕು. ಆ ಕೆಲಸನ ಗುಜರಾತ್ನ ಮುಖ್ಯಮಂತ್ರಿ ಮಾಡುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. BJPಯ ಇತರ ರಾಜ್ಯದ ಉದಾಹರಣೆ ತೆಗೆದುಕೊಳ್ಳಿ. ಉತ್ತರ ಪ್ರದೇಶ yogiadityanathರು ಅವ್ರು ಯಾವಾಗ್ಲೂ ಟಾಪ್ ಕ್ಲಾಸ್ ಅಲ್ಲೇ ಇರ್ತಾರೆ. ಏನಾದ್ರೂ ಒಂದು ವಿಚಾರ ಉತ್ತರ ಪ್ರದೇಶದಿಂದ ಬರ್ತಾನೆ ಇರುತ್ತೆ, ಒಳ್ಳೆ ಕೆಲಸ ಆಗ್ತಾ ಇರುತ್ತೆ. ಅದು ಕಾನೂನು ಸುವ್ಯವಸ್ಥೆ ಸಬಲೀಕರಣ ಮಾಡೋದಿರ್ಬೋದು, ಮೂಲಸೌಕರ್ಯ ಅಭಿವೃದ್ಧಿ ಇರ್ಬೋದು, ಮಹಿಳಾ ಸಶಕ್ತೀಕರಣದ ಬಗ್ಗೆ ಇರ್ಬೋದು, ಸಾರ್ವಜನಿಕ ಕಳಕಳಿಗೆ ಸಂಬಂಧಪಟ್ಟ ಏನಾದ್ರೊಂದು ಉತ್ತರ ಪ್ರದೇಶದಲ್ಲಿ ಕೆಲಸಗಳು ಆಗ್ತಾನೆ ಇರುತ್ತೆ. ಜನರಲ್ಲೂ ಸಹ yogiadityanath ಅವರ ವಿರುದ್ಧ ಯಾವುದೇ ದೂರುಗಳಿಲ್ಲ. ಇನ್ನ ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾರದ್ದು ಸಹ yogi ಮಾಡಲ್ಲೇ, yogi ಸ್ಟೈಲೇ. ಅಸ್ಸಾಂನ ಬಹುತೇಕ ವಿಧಾನಸಭಾ ಕ್ಷೇತ್ರಗಳಲ್ಲಿ ಡೆಮೋಗ್ರಫಿನೇ ಚೇಂಜ್ ಆಗಿದೆ. ಅಲ್ಪಸಂಖ್ಯಾತರ ವೋಟ್ಗಳು ನಿರ್ಣಾಯಕ ಪಾತ್ರ ವಹಿಸ್ತಾ ಇದ್ದಾವೆ. ಹೀಗಿದ್ದಾಗ್ಲೂ BJPನ ದೃಢವಾಗಿ ನಿಲ್ಲಿಸಿರೋರು ಹಿಮಂತ ಬಿಸ್ವ ಶರ್ಮಾರು. ಮೊನ್ನೆ ಆದ ಲೋಕಲ್ ಬಾಡಿ ಎಲೆಕ್ಷನ್ ನಲ್ಲಿ ಭಾರೀ ಬಹುಮತದಿಂದ ಗೆದ್ದಿದೆ BJP. Congress ಏಳ ಹೆಸರಿಲ್ಲದಂತೆ ಹೋಗಿದೆ. ಇದು ಹಿಮಂತ ಬಿಸ್ವ ಶರ್ಮಾರ ವರ್ಕಿಂಗ್ ಸ್ಟೈಲು. ಇನ್ನು ಉತ್ತರಾಖಂಡದ ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಇವರು ಸಹ BJPಯ ಸಕ್ಸಸ್ಫುಲ್ ಚೀಫ್ ಮಿನಿಸ್ಟರ್ಗಳ ಲಿಸ್ಟ್ ಅಲ್ಲಿ ಮೂರನೆಯವರು. yogiadityanathರು, ಹಿಮಂತ ಬಿಸ್ವ ಶರ್ಮಾ ಮತ್ತು ಪುಷ್ಕರ್ ಸಿಂಗ್ ಧಾಮಿ ಇವರು ಮೂರು ಜನ 1 2 3 ಟಾಪ್ ಪರ್ಫಾರ್ಮರ್ CMಗಳು BJPನಲ್ಲಿ. ಲಿವಿಂಗ್ ಲಿಸ್ಟ್ ನಲ್ಲಿರ್ತಕ್ಕಂತಹ ಮತ್ತೊಬ್ಬ ಮುಖ್ಯಮಂತ್ರಿ ರಾಜಸ್ಥಾನದ ಭಜನ್ ಲಾಲ್ ಶರ್ಮಾರು ಹೊಸ ಮುಖ. BJPಯವರು ಇವರ ಮೇಲೆ ಬಹಳಷ್ಟು ಭರವಸೆಗಳನ್ನು ಇಟ್ಟು ಮುಖ್ಯಮಂತ್ರಿಯನ್ನಾಗಿಸಿದ್ರು. ವೇಗ ಸಾಲದು ಅನ್ನೋ ಕಾರಣಕ್ಕೆ ಅವರು ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ಗೋವಾ ಮುಖ್ಯಮಂತ್ರಿಯವರ ಮೇಲೂ ಸಹ ತೂಗುಗತಿ ತೂಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಅದು ಕನ್ಫರ್ಮ್ ಇಲ್ಲ. ಬಿಹಾರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಸ್ಥಳೀಯ BJP ನಾಯಕರೊಂದಿಗೆ ಗುಜರಾತ್ನಿಂದಲೇ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡಿದರೆ ಮೋದಿ. ಟಿಕೆಟ್ ನ ಪಕ್ಷ ಯಾರಿಗೆ ಕೊಡುತ್ತೋ ಅವರನ್ನ ಗೆಲ್ಲಿಸೋ ಕೆಲಸ ಮಾಡಬೇಕು, ನಮ್ಮ ಸಂಬಂಧಿಕರಿಗೆ ಕೊಡಿ ಅಂತ ಒತ್ತಡ ಹಾಕುವಂತಿಲ್ಲ. ಕೇವಲ ಗೆಲ್ಲುವ ಮಾನದಂಡವನ್ನು ಇಟ್ಟುಕೊಂಡು ಮಾತ್ರ ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಅಭ್ಯರ್ಥಿಗಳನ್ನ ಗೆಲ್ಲಿಸದೆ ಹೋದ್ರೆ ಕ್ರಮ ಕೈಗೊಳ್ಳಲಾಗುವುದು, ರೆಡಿಯಾಗಿರಿ ಅಂತ ಎಚ್ಚರಿಕೆ ಕೊಡಲಾಗಿದೆ. ಅದರಲ್ಲೂ ಈಗ ರೆಡ್ ಝೋನ್ಗೆ ಬಂದಿರತಕ್ಕಂಥವ್ರು ಕಳೆದ ಚುನಾವಣೆಯಲ್ಲಿ ಏನು BJP ಯಿಂದ ಟಿಕೆಟ್ ವಂಚಿತರಾಗಿ ಬೇರೆ ಪಕ್ಷಗಳಿಗೆ ಹೋಗಿದ್ರು. ಅಲ್ಲಿ ಟಿಕೆಟ್ ಏನೋ ಸಿಕ್ಕಿರುತ್ತೆ, ಸೋತಿರ್ತಾರೆ, ನಂತರ BJP ಗೆ ಮತ್ತೆ ವಾಪಸ್ ಆಗುವ ಪ್ರಯತ್ನಗಳಾಗಿರುತ್ತೆ. ದಿಲ್ಲಿಯ ನಾಯಕರನ್ನ ಹೋಗಿ ಮೀಟ್ ಮಾಡೋದಾಗಿರ್ಬೋದು, ಇದ್ಯಾವುದು ಇನ್ನು ಮುಂದೆ ನಡೆಯೋದಿಲ್ಲ. ಒಮ್ಮೆ ಪಕ್ಷ ಬಿಟ್ಟು ಹೋದವರನ್ನ ಸುಲಭವಾಗಿ ಸೇರಿಸಿಕೊಳ್ಳೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ನಿರ್ಧಾರಕ್ಕೆ ಬರಲಾಗಿದೆ. ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿ ದೊಡ್ಡವರಲ್ಲ ಅನ್ನುವ ಸ್ಪಷ್ಟ ಸಂದೇಶ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಹೋಗ್ತಾ ಇದೆ ಮೋದಿ ಕಡೆಯಿಂದ. ಆಪರೇಷನ್ ಸಿಂಧೂರದ ಕೆಲಸ ಕಾರ್ಯಗಳು ಇನ್ನೂ ಬಾಕಿ ಇದಾವೆ. ಅದು ಕಂಪ್ಲೀಟ್ ಆದ ನಂತರ BJP ಗೆ ಹೊಸ ರಾಷ್ಟ್ರಾಧ್ಯಕ್ಷರು ಬರ್ತಾ ಇದ್ದಾರೆ. ಅದು ಶಿವರಾಜ್ ಸಿಂಗ್ ಚೌಹಾಣ್ ಆಗಿರ್ಬೋದು, ಅನುರಾಗ್ ಠಾಕೂರ್ ಆಗಿರ್ಬೋದು, ಧರ್ಮೇಂದ್ರ ಪ್ರಧಾನ್ ಆಗಿರ್ಬೋದು, ಆಶ್ಚರ್ಯ ಅನ್ನುವಂತೆ ಅಣ್ಣಾ ಮಲೈರೇ ಆಗಿರಬಹುದು. ಈ ಎಲ್ಲಾ ನಾಯಕರಿಗೆ ಅಲರ್ಟ್ ಮಾಡಲಾಗಿದೆ. ನಿಮಗೆ ಯಾವುದೇ ಕ್ಷಣದಲ್ಲಿ ಯಾವುದೇ ಜವಾಬ್ದಾರಿ ವಹಿಸಬಹುದು, ಮಾಡೋದಕ್ಕೆ ರೆಡಿ ಇರಿ ಅಂತ. ಆಪರೇಷನ್ ಸಿಂಧೂರ ಆದ ನಂತರ ಭಾರತಕ್ಕೆ ಸ್ಪಷ್ಟವಾಗಿ ಗೊತ್ತಾಗಿದೆ ನಮ್ಮ ಶತ್ರುಗಳ್ಯಾರು, ಮಿತ್ರರ್ಯಾರು, ಒಳಗಿನ ಶತ್ರುಗಳ್ಯಾರು, ಹಿತಶತ್ರುಗಳ್ಯಾರು. ಅದರಲ್ಲೂ ಮಿತ್ರ ಮಿತ್ರ ಅನ್ಕೊಂಡೆ ಹೇಗೆ ಪರಮ ಶತ್ರುವಾಗಿ ಟ್ರಂಪ್ ಬದಲಾಗಿದ್ದಾರೆ ಅನ್ನೋದು ಲಿವಿಂಗ್ ಎಕ್ಸಾಂಪಲ್. ಮಗ್ಗುಲಲ್ಲಿ ಮುಳ್ಳಾಗಿ ಚೈನಾ ಕಾಡ್ತಾ ಇದೆ, ಪಕ್ಕದಲ್ಲಿ ಪಾಪಿ ಪಾಕಿಸ್ತಾನ ಇದೆ. ತಿನ್ನೋದಿಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲದಿದ್ರೂ ಟೆರರಿಸ್ಟ್ ಗಳನ್ನ ಕಳಿಸಿ ಟೆರರಿಸಂ ಪ್ರಮೋಷನ್ ಮಾಡ್ತಾ ಇದೆ. ಈ ಎಲ್ಲ ಚಾಲೆಂಜ್ಗಳ ನಡುವೆ ಅಭಿವೃದ್ಧಿ ಮಾಡುವ ಚಾಲೆಂಜ್ ಇದೆ ಮೋದಿ ಎದುರು. ಮೈಯೆಲ್ಲ ಕಣ್ಣಾಗಿರ್ಬೇಕಾಗತ್ತೆ. ಇದನ್ನೇ ಮೋದಿ ಅವರು ತಮ್ಮ ನಾಯಕರಿಗೆ ಮನವರಿಕೆ ಮಾಡಿಕೊಟ್ಟಿರೋದು. ಕೆಲಸ ಮಾಡಬೇಕು, ಕೆಲಸನೇ ಮಾತಾಡಬೇಕು. ಮೊನ್ನೆ ನೀತಿ ಆಯೋಗದ ಬೈಠಕ್ ಆಗಿತ್ತಲ್ಲ ದಿಲ್ಲಿನಲ್ಲಿ, BJP ಯ CM ಗಳ ಜೊತೆಗೆ ಸಪರೇಟ್ ಆಗಿ ಮೀಟಿಂಗ್ ಮಾಡಿ ಈ ಎಲ್ಲ ಎಚ್ಚರಿಕೆ ಸಂದೇಶಗಳನ್ನ ರವಾನೆ ಮಾಡಿದ್ದಾರೆ. ನಮ್ಮ ಟಾರ್ಗೆಟ್ 2029. ಈ ಬಾರಿ ಏನು ಕಡಿಮೆ ಆಗಿತ್ತು ನಮ್ಮ ಸಂಖ್ಯೆ, ಆ ತಪ್ಪುಗಳನ್ನ ಸರಿ ಮಾಡಿಕೊಂಡು 300ರ ಗಡಿಯನ್ನು ದಾಟಲೇಬೇಕು 29ಕ್ಕೆ ಅನ್ನೋ ಟಾರ್ಗೆಟ್ ಫಿಕ್ಸ್ ಮಾಡಲಾಗಿದೆ. ಮೋದಿಯವರ ನಿರ್ಧಾರಗಳು ಅಚಾನಕ್ ಆಗಲ್ಲ, ಅದನ್ನ ಹಿಂದಿನಿಂದಲೇ ಶುರು ಮಾಡಿರ್ತಾರೆ. ಆ ನಿರ್ಧಾರ ಪ್ರಕಟ ಆದಾಗ ಎಲ್ರಿಗೂ ಶಾಕ್ ಆಗಿರುತ್ತೆ, ನಕ್ಷೆನೇ ಬದಲಾಗಿರುತ್ತೆ. ಹಾಗಾಗಿ BJP ಒಳವಲಯದಲ್ಲೇ ನಾಯಕರಲ್ಲಿ ಡವಡವ ಶುರುವಾಗಿದೆ, ನಮಗೆ ಪ್ರಮೋಷನ್ ಡಿಮೋಷನ್ ಅಂತ. ಇದರ ಬಗ್ಗೆ ನಿಮ್ಗೆ ಅನಿಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.